ಲಾಸ್ಟ್ ಇಯರ್ ಒಂದು ಸಿನಿಮಾ ಮಾಡಬೇಕಾಗಿತ್ತು ಸಾಯಿಕುಮಾರ್ ಜೊತೆನೆ.
ಈ ಎಲ್ಲ ಆದಮೇಲೆ ಎಲ್ಲದನ್ನು ಹೊಟ್ಟೆಗಳಿಗೆ ಹಾಕ್ಕೊಂಡು ಕಡೆಗೆ 25 ವರ್ಷ ಮುಗಿದ ಮೇಲೆ ಪೊಲೀಸ್ ಸ್ಟೋರಿದು 25ನೇ ವರ್ಷ ಸೆಲೆಬ್ರೇಷನ್ ಮಾಡಿ ಸಿನಿಮಾ ಮಾಡಬೇಕು ಅಂತ ಹೊರಟು, ಫೋರ್ತ್ ಲಯನ್ ಅಂತೇಳಿ. ಆವಾಗ ಸಾಯಿಕುಮಾರ್ ಅವರು ಸ್ವಲ್ಪ ಇನ್ಸಿಡೆಂಟ್ ತೊಗೊಂಡು ಅವರೇ ಅವ್ರ ಕಡೆಯವರೇ ಪ್ರೊಡ್ಯೂಸರ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ರು. ಅದನ್ನು ಮಾಡಬೇಕು ಅಂತ ಹೊರಟು. ಹೊರಟ ಮೇಲೆ ಎಲ್ಲ ಇದೇ ಥರ ಡಿಸ್ಕಷನ್ ಆಯಿತು, ಇದಾಗೋಯ್ತು. ಒಂದು ಸಾಂಗ್ ರೆಕಾರ್ಡಿಂಗ್ ಕೂಡ ಮಾಡೋದು ನನ್ನ ಮಗ ಫೋರ್ತ್ ಲೈನ್ ಮೇಲೆ ಎಲ್ಲ ಆಯಿತು. ಎಲ್ಲ ಆದಮೇಲೆ ಇನ್ನೇನು 25ನೇ ವರ್ಷದ ಫಂಕ್ಷನ್ ಸ್ಟಾರ್ಟ್ ಮಾಡಬೇಕು. ಏನಾಯಿತು, ದಿಢೀರ್ನೆ ಸಾಯಿಕುಮಾರು ಮಾಮ ಸ್ವಲ್ಪ ಎಡವಟ್ಟಾಗಿದೆ, ನಿಲ್ಸೋಣ ಇವಾಗ ಸದ್ಯಕ್ಕೆ ಬೇಡ ಅಂತ ಹೇಳಿದ್ರು. ನಾನು ಹೇಳಿದೆ ಏನಾಗಿದೆ ಹೇಳು ಮಾಮ ಅಂತ ಹೇಳಿದೆ. ಏನೂ ಆಗಿಲ್ಲ, ಜಾತಕ ಕೇಳಿದ್ದಾರೆ, ಜಾತಕ ಹೊಂದಾಣಿಕೆ ಆಗಿಲ್ಲ, ಆ ನಿರ್ಮಾಪಕರಿಗೂ ಡೈರೆಕ್ಟ್ರಿಗೂ ಯಾರಿಗೂ ಹೊಂದಾಣಿಕೆ ಆಗಿಲ್ಲ.
ಹ್ಞೂ ಡೈರೆಕ್ಟರ್ ಅದಕ್ಕೆ?
thriller manju ಅವನ್ನೇ ಇಟ್ಕೊಂಡು ಮಾಡೋಣ ಅಂತ ಹೋಗಿದ್ದು.
ಹಾಂ.
ಯಾಕಂದರೆ 25 ವರ್ಷ ಆದಮೇಲೆ ಅಷ್ಟು ಜನ ಇದ್ದೀವಿ ನಾವು. ಮ್ಯೂಸಿಕ್ ಡೈರೆಕ್ಟ್ರ್ ಇದ್ದಾನೆ, ಎಡಿಟ್ರ್ ಇದ್ದಾನೆ, ಫೋಟೋಗ್ರಾಫರ್ ಇದ್ದಾರೆ, ಪ್ರೊಡ್ಯೂಸರ್ಸ್ ಇದ್ದಾರೆ, ಡೈರೆಕ್ಟ್ರ್ ಇದ್ದಾರೆ, ಹೀರೋ ಇದ್ದಾರೆ, ಇದೆಲ್ಲ ಇರೋದ್ರಿಂದ ವಿಲನ್ ಇದ್ದಾನೆ, ಎಲ್ಲ ಇರೋದ್ರಿಂದ 25 ವರ್ಷ ಇದ್ದು ಅವ್ರನ್ನೇ ಎಲ್ಲರನ್ನೂ ಇಟ್ಕೊಂಡು ಮತ್ತೆ ಫೋರ್ತ್ ಲೈನ್ ಮಾಡ್ತಾಯಿದ್ದಾರೆ ಅಂದರೆ ಒಂದು ಎಕ್ಸ್ಪೋಸ್ ಆಗುತ್ತೆ, ಪಬ್ಲಿಸಿಟಿ ಚೆನ್ನಾಗಿರುತ್ತೆ ಈಗಿನ ಟ್ರೆಂಡ್ಗೆ, ಮಾಡೋಣ ಅಂತ ಹೊರಟಿದ್ದು.
ಹ್ಞೂ
ಹೊರಟು ಕತೆ ಎಲ್ಲ ಮಾಡಿಸ್ತು. ಮದ್ರಾಸಿಂದ ಇಬ್ಬರು ರೈಟ್ರನ್ನ ಕರೆಸಿದ್ರು, ಹೈದ್ರಾಬಾದಿಂದ ಇಬ್ಬರು ರೈಟ್ರು ಕರೆಸಿದ್ರು. ತುಂಬ ಕಷ್ಟಪಟ್ಟರು
ಪ್ರೊಡ್ಯೂಸರ್ ಯಾರು ಅದಕ್ಕೆ?
ಸಾಯಿಕುಮಾರ್ ಕಡೆಯವರು. ಅವ್ರು ಯಾರು ಅಂತ ನಮ್ಗೆ ಹೇಳಿರಲಿಲ್ಲ, ಅವ್ರದ್ದೇ ಎಲ್ಲ. ಆವಾಗ ನಾವು ಓಕೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವು. ಬಟ್ ಅದೇನೋ ಮಧ್ಯದಲ್ಲಿ ದಿಢೀರ್ನೆ ಇನ್ನೇನು ನಾಳೆ ನಾಡಿದ್ದು 2-3 ದಿವಸನ 4 ದಿವಸನೋ ಇದೆ ಫಂಕ್ಷನ್ ಮಾಡಿ ಅನೌನ್ಸ್ ಮಾಡೋದು, ಅವತ್ತೇ ಓಪನಿಂಗ್ ಅಂತೇಳಿ ಸ್ಟಾಪ್ ಆಗೋಯ್ತು. ಅದಕ್ಕೆಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡಿ ನಾನು ಡಿಸೈನ್ ಎಲ್ಲ ಹೇಳಿ
ಯಾರೇ ಫೋಟೋ ಕೊಡಿಸ್ಕೊಟ್ಟಿದ್ದು?
ಏನೇನೋ ಮಾಡಿದ್ದು. ಮಾಡಿಬಿಟ್ಟು ಎಲ್ಲ ಥರದಲ್ಲೂ ರೆಡಿ ಮಾಡಿ ಇಟ್ಟಿದ್ದೆ. ಅದು ಸಡನ್ನಾಗಿ ಕ್ಯಾನ್ಸಲ್
ಇಲ್ಲಿ ಜಾತಕ ಸೆಟ್ ಆಗಿಲ್ಲ ಅಂತಂದರೆ ಯಾವ ಥರ ಇದೆ? ಯಾರು ಹೇಳಿದ್ರು ಜಾತಕ ಸೆಟ್ ಆಗಿಲ್ಲ ಅಂತ?
ಅಂತ ಸಾಯಿ ಕುಮಾರ್ ಅವರು ನಮ್ಗೆ ಹೇಳಿದರು.
ಹ್ಞೂ
ಯಾರ್ದು ಜಾತಕ ಅಂತ ಗೊತ್ತಿಲ್ಲ. ಅದಕ್ಕೆ ನಾನು ಒಂದ್ಸರಿ ಹೇಳಿದೆ ಅವ್ರಿಗೆ, ಅಕಸ್ಮಾತ್ ನಮ್ದೇನಾರು ಇತ್ತು ಅಂದರೆ ನಮ್ಮನ್ನು ಬಿಟ್ಟು ಮಾಡ್ರಪ್ಪ ಪರವಾಗಿಲ್ಲ ಅಂತ ಹೇಳಿದೆ.
ಹ್ಞೂ
ಏ ಇಲ್ಲ ಮಮ್ಮ ಹಂಗಲ್ಲ ಅಂತ ಹೇಳಿದ್ರು. ಬಿಟ್ಬಿಡು ಇವಾಗ ಯಾಕೆ ಸುಮ್ಮನೆ ಅಂದರು. ಆಯಿತು ಅಂತ ಸುಮ್ಮನೆ ಆಯ್ತು.
ಸಾಯಿಕುಮಾರ್ ಅವರು ಇವತ್ತಿಗೂ ನಮ್ಮ ಜೊತೆ ಚೆನ್ನಾಗಿದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ. ನಂದು ಏನೇ ಫಂಕ್ಷನ್ ಆದರೂ ಕೂಡ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಒಂದು 35 ಇದ್ರದ್ದು ಒಂದು ಫಂಕ್ಷನ್ ಮಾಡಿದೆ, ಕ್ಯಾಮ್ರಾಮನ್ ಅಸೋಸಿಯೇಷನ್ನು. ಬೆಳಗ್ಗೆ ಬಂದು ಸಾಯಂಕಾಲದವರೆಗೂ ಇದ್ದರು. ನಾನು ಮೊನ್ನೆ ರೀಸೆಂಟಾಗಿ ನನ್ನ ಮಗನ ಮದುವೆ ಮಾಡಿದೆ. ಪಾಪ ಬಂದು ತುಂಬ ಆನೆಸ್ಟಾಗಿ ಸ್ವಲ್ಪ ಹೊತ್ತಿದ್ದು ಕೂತ್ಕೊಂಡು ಮಾತಾಡ್ಬಿಟ್ಟು ಹೋದರು. ಅವರು ನನಗನ್ಸುತ್ತೆ ನನ್ನ ಒಂದು ನಿಯತ್ತು ಅವ್ರಿಗೆ ಗೊತ್ತು ಅನಿಸುತ್ತೆ. ಕೃಷ್ಣ ಇಲ್ಲ ಅಂದರೆ ಸಾಯಿಕುಮಾರ್ ಬೆಂಗಳೂರಲ್ಲಿ ಇರ್ತಿರ್ಲಿಲ್ಲ ಅನ್ನೋದು ಒಂದು ಅವ್ರಿಗಿದೆ ಅನಿಸುತ್ತೆ. ಅಂದರೆ ನನಗೇನಿಲ್ಲ ಆ ಥರದ್ದು, ನನ್ನಿಂದಲೇ ಅವರು ಅಂತ ಮಾತ್ರ ಹೇಳೋದಿಲ್ಲ. ಅವನ ಆನೆಸ್ಟ್ ಅವನಿಗೆ ಕಾಪಾಡಿರೋದು ಅಷ್ಟೇ ಹೊರತು ಬೇರೆ ಇನ್ನೊಬ್ಬನಿಂದ ಇನ್ನೊಬ್ಬ ಅವೆಲ್ಲ ಏನೂ ಇಲ್ಲ. ಒಂದಂತೂ ಇದು ಬಸ್, ಈಗ ಎಲ್ಲಾದರೂ ಹೋಗ್ತಾ ಇದ್ದೀನ ಏನಾದ್ರು ಮಾಡ್ತಾ ಇದೀಯಾ ಅಂತ ಹೇಳಿದ್ರೆ ಅಡ್ರೆಸ್ ಕೇಳಿದ ತಕ್ಷಣ ಕರೆಕ್ಟಾಗಿ ಅಡ್ರೆಸ್ ಹೇಳ್ತಾರೆ ಗೊತ್ತಾ? ಇಷ್ಟೇ ಒಬ್ಬ ಮನುಷ್ಯ ಮಾಡಬೇಕಾಗಿರೋದು ಅಷ್ಟೇ. ಒಬ್ಬನಿಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳಿದ್ರೆ, ಏನಾದ್ರು ನಿನಗೆ ಹೋಗ್ತಾ ದಾರಿಯಲ್ಲಿ ಯಾರಾದರೂ ನಿನ್ಗೆ ಅಡ್ರೆಸ್ ಕೇಳಿದ್ರೆ ನಿನಗೆ ಗೊತ್ತಿದ್ದರೆ ಕರೆಕ್ಟಾಗಿ ಇದು ಅಂತೇಳು, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ಬಿಡು ಅಷ್ಟೇ. ಅದನ್ನು ನಾನು ಮಾಡಿದ್ದೀನಿ. ಅದು ಸಾಯಿಕುಮಾರ್ ಅವರು ಬೇರೆ ಥರ ತಿಳ್ಕೊಂಡು ತುಂಬ ಆನೆಸ್ಟಾಗಿ ನನ್ನನ್ನು ಕಾಪಾಡಿದ್ದಾನೆ, ನನ್ನನ್ನು ಇಂಟ್ರಡಕ್ಷನ್ ಮಾಡಿದ್ದಾನೆ, ನನ್ನ ಬೆಳೆಯೋಕ್ಕೆ ಬಿಟ್ಟು ಇದು ಮಾಡ್ಕೊಂಡವನೆ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಬಟ್ ನಾವಲ್ಲ, ಅವ್ರದ್ದು ಆನೆಸ್ಟು ಎಲ್ಲ, ನಾನು ಬರೀ ರೂಟ್ ತೋರಿಸಿರೋದು ಅಷ್ಟೇ. ಇದು ಅಡ್ರೆಸ್ ಕೇಳ್ದ ಇದು ಅಡ್ರೆಸ್ಸಪ್ಪ ಅಂತ ಹೇಳಿದ್ದೀನಿ ಅಷ್ಟೆ. ಇನ್ನು ನನ್ನ ಆತ್ಮೀಯ ಗೆಳೆಯ ಜೊತೆಗೆ ನನ್ನ ಫ್ರೆಂಡು, ನಾವಿಬ್ಬರು ಚಿಕ್ಕ ವಯಸ್ಸಿನಿಂದ ಜೊತೇಲಿ ಬೆಳೆದವರು, ಜಗ್ಗೇಶ್ ಅವರು. ನಾನು ಜಗ್ಗೇಶನ್ನ ಫಸ್ಟು ನಾನು ಒಂದು ರೇಂಜಿಗೆ ಅವನು ಹೋದ್ಮೇಲೆ ಏನಪ್ಪ ಈ ವ್ಯಕ್ತಿ ಇವನು ಹಂಗೇನಾ ಅಂತ ಹೇಳ್ಬಿಟ್ಟು, ಬಾಲ್ಯ ಸ್ನೇಹಿತ, ಬೇರೆಯವರೆಲ್ಲ ಅವಾಗ ಅವಾಗ ಫ್ರೆಂಡ್ ಆದವರು, ಇವನು ಯಾಕೆ ಹಿಂಗಾಗ್ಬಿಟ್ಟ ಅಂತ ಹೇಳ್ಬಿಟ್ಟಿದ್ದೆ. ಯಾವುದೋ ಒಂದು ಟೈಮಲ್ಲಿ ಜಿಪ್ಣ ನನ್ನ ಗಂಡ ಸಿನಿಮಾ ಮಾಡಬೇಕು ಅಂತೇಳಿ ನನ್ನ ಹತ್ರಕ್ಕೆ ಬಂದರು. ಆವಾಗ ಕ್ಯಾಸೆಟ್ ಕೊಟ್ಟರು. ಕ್ಯಾಸೆಟ್ ಕೊಟ್ಮೇಲೆ ಅರ್ಧ ನೋಡ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ದೆ, ಏನು ಸಿನಿಮಾ ಅಂತ ಹೇಳ್ಬಿಟ್ಟು. ಆಮೇಲೆ ಒಂದು ದಿವಸ ಆಮೇಲೆ ತಿರ್ಗಾ ಬಂದರು, ಮಾಮ ಎಲ್ಲ ನೋಡ್ದ ಅಂತ ಹೇಳಿದ್ರು. ಇಲ್ಲ ಅರ್ಧ ನೋಡಿದ್ದೀನಿ. ಇಲ್ಲ ಇಲ್ಲ ಇದು ಪೂರ್ತಿ ನೋಡ್ಬಿಡೋಣ ಬಾ ಅಂತ ಹೇಳ್ಬಿಟ್ಟು ಅವನು ಕೂತ್ಕೊಂಡು ನೋಡ್ದು, ಇಬ್ಬರು ನೋಡ್ದು. ಇಬ್ಬರು ನೋಡಿದ್ಮೇಲೆ ಏನು ಮಾಡ್ಬೋದು ಮಾಮ ಇದನ್ನು ಒಂದು ಇದರಲ್ಲಿ ನಾನು ಅಂದ್ಕೊಂಡಿದ್ದು, ಕಾಮಿಡಿ ನೀನು ಮಾಡಬಾರ್ದು, ಕಾಮಿಡಿ ಮಾಡಬಾರ್ದು ನೀನು, ಕಾಮಿಡಿಗೆ ಬೇರೆ ಯಾರು ಆರ್ಟಿಸ್ಟ್ ಹಾಕಿ, ನೀನು ಸೀರಿಯಸ್ಸಾಗಿ ಕ್ಯಾರೆಕ್ಟ್ರ್ ನಿಂದು ಬರ್ಜೆಟ್ ಪದ್ಮನಾಭನ್ ಜಿಪ್ಣ ಅಂತ ಹೇಳಿದ್ರೆ ಎಷ್ಟು ಜಿಪ್ಣತನ ಇದೆಯೋ, ನಿನ್ನ ಆ್ಯಕ್ಟಿಂಗ್ ಏನಿದೆಯೋ ಅದನ್ನು ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ ಅಂತ. ಆಯಿತು ಅಂತೇಳಿ. ಸರಿ ಏನು ಅಂತ ಹೇಳಿದ್ರೆ, ನಾಡಿದ್ದಿಂದ ಶೂಟಿಂಗ್ ಸ್ಟಾರ್ಟ್ ಮಾಡ್ಬೋದು. ಅಲ್ಲ ಕಣೋ, ಇವತ್ತು ಕ್ಯಾಸೆಟ್ ನೋಡಿದ್ದೀವಿ. ನಮ್ಮ ನಾಡಿದ್ದಿಂದ ಶೂಟಿಂಗ್ ಅಂದರೆ ಹೆಂಗಲ್ಲ ಅಂದ. ನೀನು ಮಾಡ್ತೀಯ ನನಗೆ ಗೊತ್ತು ಅಂದ. ಅಯ್ಯೋ ನಿನ್ನ ಅದೊಂದು ಹೊಗಳು ಬಿಟ್ಬಿಟ್ಟು ನಮ್ಮನ್ನು ಹಿಂಗೆ ಮಾಡ್ಬಿಟ್ರೆ ಹೆಂಗೋ ಅಂತ ಹೇಳ್ದೆ. ಮಾಡೋಣ ಬಾ ಮಾಮ, ಏನಾಗೋದಿಲ್ಲ, ದುಡ್ಡು ಎಷ್ಟಿದೆ ಅಂತ ಹೇಳ್ದೆ. ನನ್ನ ಹತ್ರ ಈಗ ಒಂದು 3 ಲಕ್ಷ ರೂಪಾಯಿ ಇದೆ ಅಂತ ಹೇಳ್ದೆ. 3 ಲಕ್ಷ ರೂಪಾಯಲ್ಲಿ ಹೆಂಗೆ ಸಿನಿಮಾ ಮಾಡೋದಂದ. ನೀನು ಸ್ಟಾರ್ಟ್ ಮಾಡಿ ಹೇಳ್ತೀನಿ, ನಾನು ಫಿನಿಷ್ ಮಾಡೋ ಐಡಿಯಾ ನನಗೆ ಗೊತ್ತು ಅಂದ. ಸರಿ ಹೆಂಗೆ ಮಾಡೋದು, ಸ್ಕ್ರಿಪ್ಟ್ ಇಲ್ವಲ್ಲ ಅಂದ. ಒಂದು ಕೆಲಸ ಮಾಡು, ಸ್ಕ್ರಿಪ್ಟ್ ಬರೆಯೋಕ್ಕೆ ಒಬ್ಬನ ಹುಡುಗನ್ನ ನಿನಗೆ ಕೊಡ್ತೀನಿ, ಆ್ಯಸ್ it is ಬರೆಯೋದು, ನೀನು ಇವೆಲ್ಲ ಹೇಳ್ಬಿಡು, ಏನೇನು ಬೇಡ ಅನ್ನೋದನ್ನ ಡಿಲೀಟ್ ಮಾಡಿಬಿಡೋಣ, ಈ ಸೀನ್ ಬೇಡ ಅಂತೇಳಿ, ಇನ್ನು ಮಿಕ್ಕಿದ್ದೆಲ್ಲ ಆ್ಯಸ್ it is ಮಾಡೋಣ ಅಂತ ಹೇಳ್ದ. ಸರಿ ಆಯ್ತಪ್ಪ ಅಂತ ಹೇಳ್ದೆ. ಸರಿ ಒಂದು TV ಮತ್ತು ಒಂದು VCR generator van ಒಳಗಡೆ ಇಟ್ಕೊಂಡು ಆ ಹುಡುಗ ರೈಟ್ರು ಒಬ್ಬ ಹುಡುಗನ್ನ ಕೊಟ್ಟರು. ಅವನು ಕೇಳೋನು, ಅಣ್ಣ ಈಗ ನೆಕ್ಸ್ಟ್ ಸೀನ್ ಯಾವ್ದಣ್ಣ ಇದು, ಹಾಂ ಇದು ಬರಿತಾ ಇರ್ತೀನಿ ಅಣ್ಣ ಅಂತ ಹೋಗೋನು ಬರೆಯೋನು. ಅದು ಬರೆದು ಹೋದ ತಕ್ಷಣವೇ ಈ ಡೈಲಾಗ್ ಬೇಡ ಈ ಡೈಲಾಗ್ ಬೇಡ ಅಂತ ಹೊಡೆದ್ಬಿಟ್ಟು ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಮಾಡ್ತಾಯಿದ್ದು. ಹಿಂಗೆ ಸಿನಿಮಾ ಮಾಡಿದ್ದು ಜಿಪುಣ ನನ್ನ ಗಂಡ. ಒಂದೇ ಲೊಕೇಶನಲ್ಲಿ ಇಡೀ ಸಿನಿಮಾ ಮುಗಿಸಿದ್ದೀನಿ, ಇಡೀ ಸಿನಿಮಾ ಒಂದೇ ಲೊಕೇಶನಲ್ಲಿ ಮುಗಿಸಿದ್ದೀನಿ. ಅಲ್ಲೇನಾಗೋಯ್ತು ಅಂದರೆ ಸಾಧು ಆ್ಯಕ್ಟ್ರು ಅವನು ಡೇಟ್ ಇಲ್ಲ, ಉಮಾಶ್ರೀ ಅವ್ರ ಡೇಟ್ ಇಲ್ಲ. ಅದೇನು ಡೇಟ್ ಇಲ್ವೋ ಗೊತ್ತಾಗಿಲ್ಲ ನನಗೆ ಫಸ್ಟು. ಅವ್ರವ್ರ ಕಾಂಟ್ರವರ್ಸಿನೋ ಅಥವಾ ಬೇರೆನೋ ಏನೋ ಗೊತ್ತಿಲ್ಲ, ಅಥವಾ ದುಡ್ಡು ವಿಷಯನೋ ಏನೋ ಗೊತ್ತಿಲ್ಲ. ಇಬ್ಬರು ಡೇಟ್ ಇಲ್ಲ ಅಂದ್ಬಿಟ್ರು. ಈಗ ಇಬ್ಬರು ನನಗೆ ಬೇಕೇ ಬೇಕು, ಉಮಾಶ್ರೀ ಅವರು ಬೇಕು, ಸಾಧುನೂ ಬೇಕೇ ಬೇಕು. ಆವಾಗ ನಾನು ಸಾಧುಗೆ ಹೇಳಿದೆ, ನೋಡು ಸಾಧು, ನಿನಗೆ ಯಾವಾಗ ಯಾವಾಗ ಬರೋಕ್ಕಾಗುತ್ತೆ, ಎಷ್ಟು ದಿವಸ ನನಗೆ ಡೇಟ್ ಕೊಡೋಕ್ಕೆ ಸಾಧ್ಯ ಇದೆ ಅಂತ. ನೋಡು ಮಮ್ಮು, ದಿವಸವೆಲ್ಲ ಡೇಟ್ ಅಂತೂ ನನ್ನ ಹತ್ರ ಇಲ್ಲ, ನಿನಗೆ ಬರ್ತೀನಿ ಅಂತ ಹೇಳಿದ್ರೆ ಅಕಸ್ಮಾತ್ ಬ್ರೇಕ್ ಟೈಮಲ್ಲಿ ಬರ್ತೀನಿ. ಅವ್ನು ಬ್ರೇಕ್ ಟೈಮಲ್ಲಿ ಯಾಕೆ ಹೇಳ್ದ ಅಂತ ಹೇಳಿದ್ರೆ ಬಿಟ್ಬಿಡ್ತಾನೆ ಅಂತ ಹೇಳ್ಬಿಟ್ಟ ಅವನು. ನಾನು ಅದೇ ಟೈಮಲ್ಲಿ ಮಾಡ್ಕೊಡ್ತೀನಿ ಬಾಪ ಅಂತ ಹೇಳ್ಬಿಟ್ಟು ಅವ್ರನ್ನ ಇದು ಮಾಡಿದೆ. ಮೇಡಮು ಕೂಡ ಅದೇ ಥರ, ಅಮ್ಮ ನೀನು ಎಷ್ಟು ಯಾವಾಗ ಬರ್ತೀಯ ಅವತ್ತೇ ಶೂಟಿಂಗ್ ಮಾಡ್ಕೊತೀನಿ, ಅಡ್ಜಸ್ಟ್ ಮಾಡಿಕೊಂಡು ಅಂತ ಹೇಳ್ಬಿಟ್ಟು ಅವ್ರನ್ನೂ ಫಿಕ್ಸ್ ಮಾಡಿಕೊಂಡೆ. ಟೋಟ್ಲಾಗಿ ಸಿನಿಮಾ ಒಂದು ರೇಂಜಲ್ಲಿ ಎಲ್ಲ ಅವ್ರವರೇ ರಿಲೇಷನ್ನೇ, ಕೋಮಲ್ಲು, ಜಗ್ಗೇಶು, ಅವ್ರ ಮಗ, ಅವ್ರದ್ದೇ ಒಂದು ಟೀಮ್ ಮಾಡಿಕೊಂಡು ಭಾಳ ಚೀಪಾಗಿ ಸಿನಿಮಾ ಮಾಡಿದೆ. ತುಂಬ ಹಿಟ್ಟಾಯ್ತು ಸಿನಿಮಾ.
ಎಷ್ಟರಲ್ಲಾಗಿದೆ?
100 ಡೇಸ್ ಸಿನಿಮಾ ಅದು.
ಅದೇ ಎಷ್ಟು ಲಕ್ಷ ಆಯಿತು?
ನನ್ನ ಅಂದಾಜು ಅದು ಒಂದು 18ರಿಂದ 20 ಲಕ್ಷ ರೂಪಾಯಿ ಏನೋ ಆಯಿತು. ಎಲ್ಲ ಅವ್ರದ್ದೇ. ಹೀರೋ ಪೇಮೆಂಟ್ ಇಲ್ಲ, ಸೆಕೆಂಡ್ ಹೀರೋ ಪೇಮೆಂಟ್ ಇಲ್ಲ, ಕೋಮಲ್ಗಿಲ್ಲ, ಈ ಥರ ಬರೀ ಇವರೇ.
ಹ್ಞೂ.
ಇವನು ಸಾಧು ಕೋಕಿಲ, ಉಮಾಶ್ರೀ ಅವರು, ಬ್ಯಾಂಕ್ ಜನಾರ್ದನ್, ಇವ್ರು ಮಾತ್ರ ಅಷ್ಟೇ. ಹೀರೋಯಿನ್ ರವಳಿ, ಅವಳೊಬ್ಳಿಗೆ ಪೇಮೆಂಟ್ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ನಾವೇ ಫ್ರೆಂಡ್ಸ್ ಸರ್ಕಲ್ಲು, ನಂದೇ ಯೂನಿಟು, ನಂದೇ ಕ್ಯಾಮ್ರಾ, ನಾನೇ ಡೈರೆಕ್ಟ್ರು, ನಾನೇ ಕ್ಯಾಮ್ರಾಮನ್ನು, ಎಲ್ಲ ಒಂಚೂರು ಅಡ್ಜಸ್ಟ್ಮೆಂಟಲ್ಲಿ ಸಿನಿಮಾ ಮುಗಿಸ್ತು. ಮುಗಿಸಾದ್ಮೇಲೆ ಫಸ್ಟ್ ಕಾಪಿ ನೋಡ್ತಾಯಿದ್ದೆ. ಜಗ್ಗೇಶ್ ಅವ್ರಿಗೆ ಏನು ಏನು ಹೋಗ್ಬೋದು ಮಮ್ಮ ಇದು ಅಂತ ಹೇಳಿದ್ರು. ಇಬ್ಬರೇ ನೋಡ್ತಾಯಿದ್ದು. 4 ವಾರ ಹೋಗುತ್ತೆ ಅಂದೆ. ಇಲ್ಲ 100 ಡೇಸ್ ಹೋಗುತ್ತೆ ನೋಡ್ಬೇಕಾದ್ರೆ ಇದು ಅಂತ ಹೇಳಿದ್ರು ಜಗ್ಗೇಶ್.
ಜಗ್ಗೇಶ್.
ಅವ್ರು ಬಾಯಿ ಹಾಕಿಂದ 100 ಡೇಸ್ ಆಯಿತು ಸಿನಿಮಾ. ಅಲ್ಲಿಂದ ನಾನು ಜಗ್ಗೇಶನ ವಿಷಯದಲ್ಲಿ ನಾನು ಏನು ಮಾತಾಡ್ತೇನೆ, ಕೆಲವು ಟೈಮಲ್ಲಿ ಏನೇನೋ ಫಂಕ್ಷನ್ಗಳಿತ್ತು, ಅಲ್ಲೆಲ್ಲ ನಮ್ಮ ಹೆಸರೇನು ಅವ್ರು ಏನು ಹೇಳಿರಲಿಲ್ಲ. ಈಗ ಅವರು MLA ಆದಮೇಲೆ, MLA MP ಆದಮೇಲೆ ಒಂದು ಸರಿ ಚೇಂಬರ್ನಲ್ಲಿ ಒಂದು ಅವ್ರಿಗೆ ಸನ್ಮಾನ ಮಾಡಬೇಕು ಅಂತ ಕರೆಸಿದ್ರು. ಕರೆಸಿದಾಗ ನಾನೇ ಜಗ್ಗೇಶ್ ಬಗ್ಗೆ ಯಾರು ಏನು ಮಾತಾಡ್ತಾರೋ ಕೇಳ್ತಾರಲ್ಲ, ನಾನೇ ಫಸ್ಟ್ ಕೈ ಎತ್ತೆ. ಆವಾಗ ನೀನು ಮಾತಾಡ್ಬೇಡ, ಕೈ ಇಳಿಸು ಅಂತ ಹೇಳ್ಬಿಟ್ರು. ನಾನು ಏನಪ್ಪ ಮಾಡಿದೆ ಇವನಿಗೆ ಅಂತ ಹೇಳ್ಬಿಟ್ಟು ನನಗೊಂಥರ ಅವಮಾನ ಆದಂಗೆ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟೆ ಆವಾಗ. ಅದಾದಮೇಲೆ ಅವ್ರು ಹೇಳಿದ್ರು, ಒಬ್ಬ ಮಹಾಭಾರತದಲ್ಲಿ ಕೃಷ್ಣ ಅರ್ಜುನ್ಗೆ ಹೆಂಗಿದ್ನೋ ಈ ಜಗ್ಗೇಶ ಇವತ್ತು ಇಲ್ಲಿ ಬಂದು ಕೂತಿದ್ದಾನೆ, MP ಆಗಿದ್ದಾನೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣಕರ್ತ ಈ ಕೃಷ್ಣ. ಇವನಿಲ್ಲ ಅಂದರೆ ನಾನು ಇರ್ತಿರ್ಲಿಲ್ಲ, ನಾನು ಆ್ಯಕ್ಟ್ರ್ ಆಗ್ತಿರ್ಲಿಲ್ಲ ಅಂತ ಹೇಳ್ತಾ ಹೇಳಿದರು. ಅದೊಂದು ಚೂರು ಒಂದು ಸಭೆಯಲ್ಲಿ ಹೇಳೋ ಇದೆಯಲ್ಲ, ಅದು ಸ್ವಲ್ಪ ಖುಷಿ ಕೊಡ್ತು. ಮೊನ್ನೆ ರೀಸೆಂಟಾಗಿ ಪ್ರೊಡ್ಯೂಸರ್ ಅಸೋಸಿಯೇಷನ್ನು ಇದರಲ್ಲಿ CM ಸನ್ಮಾನ ಮಾಡ್ತಾಯಿದ್ರು. ಕೂತಿದ್ದವ್ರು ಎದ್ದು ಬಂದರು, ನನ್ನ ಹೆಸರು ಹೇಳಿದ ತಕ್ಷಣ ಎದ್ದು ಬಂದಿದ್ದೆ. CM ಅವ್ರಿಗೆ ಮೀಟ್ ಮಾಡಿಸಿ ಹೇಳಿದ್ರು, ಇವರು JG Krishna ಅಂತೇಳಿ ನನ್ನ ಇಂಡಸ್ಟ್ರಿ ಕರ್ಕೊಂಬಂದಿದ್ದು, ನನ್ನ ಆ್ಯಕ್ಟ್ ಮಾಡೋದಕ್ಕೆ ಇದು ಮಾಡಿದ್ದೀವ್ರಿ ಅಂತ. ಅವಾಗ CM ನನ್ನ ಹತ್ರ ಹೇಳಿದ್ರು, ಒಳ್ಳೆಯ ಕಲಾವಿದನ ಕೊಟ್ಟಿದ್ಯಾ ಅಂತೇಳಿ. Thank you sir ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಇದು ಎಲ್ಲ ಒಂದು ಕಡೆ ನಾವು ಮಾಡಿದ್ದು ಆವತ್ತಿಗೆ ಇದು ಸಿಗುತ್ತೋ ಇಲ್ವೋ, ಆಮೇಲೆ ಅವರು ತಿಳ್ಕೊಂಡಾದರೂ ಮಾತಾಡ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಜಗ್ಗೇಶ್ ಅಂತ. ಜಗ್ಗೇಶ್ ಅವರು ತುಂಬ ಕಡೆ ಇವಾಗ ಹೇಳ್ತಾ ಇದ್ದಾರೆ. ಅವರು ಯಾಕೆ ಹೇಳ್ತಾ ಇದ್ದಾರೆ ಏನಕ್ಕೆ ಅಂತೆಲ್ಲ ನಡೆದಿರೋದು ಸತ್ಯ ಇರೋದ್ರಿಂದ ಹೇಳ್ಕೊಂಬರ್ತಾ ಇದ್ದಾರೆ. ಅದು ನನಗೆ ಒಂಥರ ಖುಷಿ ಕೊಡ್ತು. ಬೇರೆ ಇನ್ಯಾರು ನಮಗೆ ಹೇಳಲಿಲ್ಲ, ಈ ಅವನಿಂದ ಇದಾಯಿತು, ಇವನಿಂದ ಇದಾಯಿತು ಅಂತ. ಈಗ ನಾನು ಸಾರಾ ಗೋವಿಂದ ಬಗ್ಗೆ ಹೇಳಿದೆ, ಅವರಿಂದ ನಾನು ತುಂಬ ಹೆಲ್ಪ್ ಆಯಿತು ನನಗೆ, ನನ್ನನ್ನು ಕಾಪಾಡಿದವರು ಅವರು ಅಂತ ಹೇಳ್ಬಿಟ್ಟೆಲ್ಲ ಹೇಳಿದೆ. ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ನಮ್ಗೆ ಆಗಿರುತ್ತೆ ಒಳ್ಳೆ ಕೆಲಸ. ಒಳ್ಳೆ ಕೆಲಸ ಮಾಡಿದಂಥ ವ್ಯಕ್ತಿಗಳದ್ದು ಹೆಸರು ಹೇಳೋದ್ರಲ್ಲಿ ತಪ್ಪು ಅಂತೂ ಇಲ್ಲವೇ ಇಲ್ಲ. ಇನ್ನು ಹೇಳಲಿಲ್ಲ ಅಂದರೆ ಅದು ತಪ್ಪಾಗುತ್ತೆ ಹೊರತು, ಹೇಳಿದ್ರೆ ಅದು ನಿಜವಾಗ್ಲೂ ಒಂದು ಒಳ್ಳೆಯ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಾನು
ಹಂಗೆ ಸಿನಿಮಾ ಬಗ್ಗೆ, ಜಗ್ಗೇಶ್ ಮುಂದಿನ ಸಿನಿಮಾಗಳ ಬಗ್ಗೆ ಮಾತಾಡ್ಬೋದು. 6 ಸಿನಿಮಾ ಮಾಡಿದ್ದಲ್ವ?
6-7 ಸಿನಿಮಾ ಮಾಡಿದ್ದೀನಿ. ಆವಾಗ ವಾಸು ಡೈರೆಕ್ಟ್ ಜೊತೆ ಸಾರಾ ಗೋವಿಂದವರೇ 4 ಸಿನಿಮಾ ಮಾಡಿದೆ, ವಾಸು, ಜಗ್ಗೇಶು. ಅದಾದಮೇಲೆ ನಮ್ಮ ಫೈನಾನ್ಸರು
ಸಫಾ ವೆಂಕಟೇಶ್.
ಅಲ್ಲ, ಅವರು ಇನ್ನೊಬ್ಬರು ಪಕ್ಕದಲ್ಲಿದ್ದಾರಲ್ಲ ಗಂಗಾಧರ್, ಅವ್ರದ್ದು ಒಂದು 7-8 ಸಿನಿಮಾ ಮಾಡಿದೆ. ಹಿಂಗೆ ಅವರು ಈಗ ಅವ್ರದ್ದು ಒಂದು ಕತೆ ಇದೆ, ಎಲ್ಲ ಲಾಸ್ ಆಗ್ಬಿಡ್ತು ಅವ್ರದ್ದು, ಯಾವುದು ಗಂಗಾಧರ್ ಅವ್ರದ್ದು. ಸೊ ಬಿಲ್ಡಿಂಗ್ ಸೇಲ್ಗೆ ಇಟ್ಬಿಟ್ರು.
ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಂತೇಳಿ. ಆವಾಗ ನಾನು ಅವ್ರಿಗೊಂದು ಐಡಿಯಾ ಕೊಟ್ಟಿದ್ದೆ, ಸೇಲ್ ಯಾಕಣ ಮಾಡ್ತೀಯಾ, ಇದ್ರ ಮೇಲೆ ಸಾಲ ತೊಗೊಂಡು ಒಂದು 2-3 ಸಿನಿಮಾ ಸಣ್ಣ ಸಣ್ಣ ಸಿನಿಮಾ ಮಾಡು, ಒಂದು 10 ಲಕ್ಷನೋ 15 ಲಕ್ಷನೋ ಸಬ್ಸಿಡಿ ಬರುತ್ತೆ ಟೋಟ್ಲಾಗಿ ಎಲ್ಲ ಸಿನಿಮಾ ಸೇರಿ, ಅದನ್ನು ಇಟ್ಕೊಂಡು ಸಾಲ ತೀರಿಸ್ಕೋ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ಹೇಳಿದೆ. ಒಳ್ಳೆ ಐಡಿಯಾ ಕಣೋ ಇದು ಅಂತ ಹೇಳ್ಬಿಟ್ಟು ಆವಾಗ ಅವರು ಆ ಥರ ಮಾಡಿದರು. ಅವರು ಒಂದು 4-5 ಸಿನಿಮಾ ಪ್ರೊಡಕ್ಷನ್ ಮಾಡಿದ್ರು ಆ ಟೈಮಲ್ಲಿ, ಸಣ್ಣ ಸಣ್ಣ ಸಿನಿಮಾಗಳು. ಆದರೆ ಸಣ್ಣ ಸಣ್ಣ ಸಿನಿಮಾ ಅಂದ್ರೂ ಅವರು ಮಲ್ಟಿ ಸ್ಟಾರ್ಗಳನ್ನೇ ಹಾಕ್ಕೊಂಡು ಮಾಡಿದ್ದು. ಎಲ್ಲ ಸಿನಿಮಾನು ಕೈ ಹಿಡೀತು ಅವ್ರಿಗೆ. ಅವಾಗೆಲ್ಲ ತುಂಬ ಜನ ಈ ಸಬ್ಸಿಡಿ ಮೇಲೆ ಒಂದು ಕಣ್ಣಿಟ್ಟಿದ್ರು, ಗುಡ್ಡೆ ಹಾಕೋದು, ಒಂದು 10 ಸಿನಿಮಾ ಮಾಡಿ 10 ಸಿನಿಮಾದು ಒಂದೇ ಸಾರಿ ಸಬ್ಸಿಡಿ ಬಂತು ಅಂದರೆ ಒಂದು ಏನಕ್ಕಾದ್ರೂ ಒಂದು ಆಗುತ್ತೆ ಅನ್ನೋದು ಒಂದು ಇದಿತ್ತು. ಅದಕ್ಕೋಸ್ಕರ ಮಾಡೋರು ಸಿನಿಮಾನ ತುಂಬ ಜನ ಆವಾಗ. ನಾವು ಕೂಡ ಅದಕ್ಕೆ ಮಾಡ್ತಿದ್ದಿದ್ದು.